ಕೇಂದ್ರ ಸಚಿವ ಸಂಪುಟ ನಿನ್ನೆ ಒಪ್ಪಿಗೆ ಕೊಟ್ಟಿದೆ.
ನೋಡಿಯಪ್ಪ, ಒಂದು ದೇಶ ಒಂದು ಚುನಾವಣೆ, ಅದಕ್ಕೆ ನಮ್ಮ ಕಾಂಗ್ರೆಸ್ ಪಕ್ಷದ ಏನು ಮೂಲ ಸಿದ್ಧಾಂತ ಇದೆ, ನಮ್ಮ ರಾಷ್ಟ್ರೀಯ ನಾಯಕರು ಈಗಾಗಲೇ ಅದಕ್ಕೆ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಇದು ಎಲ್ಲ ಸಣ್ಣ ಸಣ್ಣ ಪಾರ್ಟಿಗಳನ್ನೆಲ್ಲ ಮುಗಿಸ್ಬೇಕು ಅಂತೇಳಿ ಒಂದು ದೊಡ್ಡ ತಂತ್ರ ನಡೀತಾ ಇದೆ. ಇದು ಅವ್ರಿಗೆ ರೀಜನಲ್ ಪಾರ್ಟೀಸಿಂದ ನಂಬರ್ಗಳು ಜಾಸ್ತಿ ಆಯಿತು. ತೃಣಮೂಲ ಕಾಂಗ್ರೆಸ್ಸು, ಕಮ್ಯುನಿಸ್ಟು, ಬೇರೆ ತಮಿಳ್ನಾಡು, ಹಿಂಗೆ ಬೇರೆ ಬೇರೆ ಪಕ್ಷ ಇದು ರಾಜ್ಯಗಳಲ್ಲಿ ಎಲ್ಲ ಬರ್ತಾ ಇದೆ ಅಂತೇಳಿ ಅಲ್ಲಿ ನಮ್ಮ ಉತ್ತರ ಪ್ರದೇಶದಲ್ಲಿ ಮುಲಾಯಂ ಸಿಂಗ್ ಯಾದವ್ ಪಾರ್ಟಿ ಎಲ್ಲ ಕೂಡ ಅವ್ರ ನಂಬರ್ ಜಾಸ್ತಿ ಬರ್ತಾ ಇದೆ ಅಂತೇಳಿ ಅದಕ್ಕೆ ಮುಕ್ತಿ ಮಾಡಬೇಕು ಅಂತ ಹೊರಟಿದ್ದಾರೆ. ಅವ್ರಿಗೆ ಸರಿಯಾದ ರೀತಿ ನಂಬರ್ಸ್ ಇಲ್ಲ. ಟೂ ಥರ್ಡ್ ಮೆಜಾರಿಟಿ ಬೇಕು. ಟೂ ಥರ್ಡ್ ಹೆಂಗೆ ಮಾಡ್ಕೊಳ್ತಾರೋ ಇಲ್ಲ. ಇನ್ನು ಕೆಲವುದು ಹೊಸ್ದಾಗಿ ಚುನಾವಣೆ ಆಗಿದೆ, ಕೆಲವು ಎರಡೂವರೆ ವರ್ಷ ಆಗಿದೆ, ಕೆಲವು ಮೂರುವರೆ ವರ್ಷ ಆಗಿದೆ. ಅದೆಲ್ಲ ಯಾವ ರೀತಿ ಮಾಡ್ತಾರೆ ಅಂತ ಇನ್ನೂ ಗೊತ್ತಿಲ್ಲ ನನಗೆ. ನನ್ನ ಪ್ರಕಾರ ಇದು ಭಾಳ ಕಷ್ಟವಾದಂಥ ಪ್ರಪೋಸಿಷನ್ನು. ಅವ್ರದ್ದೇನೋ ಒಂದು ಅಜೆಂಡಾ ಇಟ್ಕೊಂಡು ಅವ್ರು ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ಪಕ್ಷ ಅಧ್ಯಕ್ಷರು Rahulgandhi ಸ್ಪಷ್ಟ ನಿಲುವನ್ನು ಅದ್ರ ಬಗ್ಗೆ ಈಗಾಗಲೇ ಕೊಟ್ಟಿದ್ದಾರೆ. ಅದಕ್ಕೆ ನಾವು ಸಮ್ಮತಿಸ್ತೇವೆ.
ಸರ್, ಲಾಠಿ ಚಾರ್ಜ್ ಲಾಠಿ ಚಾರ್ಜ್ ಬಗ್ಗೆ ಸರ್.
ಸರ್, ಈಗ ಜಲಾಶಯದ ಬಗ್ಗೆ ತಮ್ಮ ಇದೇನು ಸರ್ ಸರ್ಕಾರದ ನಿರ್ಧಾರ?
ಏನು ಆಲ್ರೆಡಿ ಐನೂರ ಇಪ್ಪತ್ನಾಲ್ಕು ಏನು ಮಾಡಬೇಕು, ಅದಕ್ಕೆ ನಮ್ದು ಯಾವ ಥರದ ಬದಲಾವಣೆ ಇಲ್ಲ. ಐನೂರ ಇಪ್ಪತ್ನಾಲ್ಕು ನಾವು ಮಳೆ ಮಾಡ್ತೀವಿ. ಅದಕ್ಕೇನಾಗಿದೆ ಅಂತಂದರೆ ನೋಟಿಫಿಕೇಶನ್ ಆಗಬೇಕು. ನೋಟಿಫಿಕೇಶನ್ ಹಾಕಿರೋ ಮುಂಚಿತವಾಗೆ ಅಲ್ಲಿ ಕೆಲಸಗಳು ತಗೋಬೇಕಾ ಬೇಡವಾ ಅನ್ನೋದು ಒಂದು ದೊಡ್ಡ ನಡೀತಾ ಇದೆ. ಅಕ್ವಿಷನ್ ವಿಚಾರದಲ್ಲಿ ಕೆಲವು ತಾರತಮ್ಯ ಇದೆ. ಚೀಫ್ ಮಿನಿಸ್ಟ್ರು ನಾಳೆ ನಾಳಿದ್ದು ಅಕ್ವಿಷನ್ ಅಂದರೆ ಬೆಂಗಳೂರಿಗಿಂತ ಜಾಸ್ತಿ ರೇಟು ಕೆಲವರೆಲ್ಲ ಕೋರ್ಟಲ್ಲಿ ತೆಗೆದುಕೊಂಡು ಬಂದಿದ್ದಾರೆ. ಹತ್ತತ್ತು ಕೋಟಿ, ಒಂಬತ್ತು ಕೋಟಿ, ಹತ್ತು ಕೋಟಿ ಅಂತ ಹೆಂಗೆ ಸಾಧ್ಯ? ಇವೆಲ್ಲ ಕೆಲವು ನ್ಯೂನ್ಯತೆ ಇದೆ. ಸೊ ಕೆಲವರೆಲ್ಲ ಪ್ರಸ್ತಾವನೆ ಮಾಡಿದ್ದಾರೆ. ನಮ್ಗೆ ರೈತರಿಗೇನು ಹಾಕೊಂಡಿದ್ದಾರೆ, ರೈತರಿಗೆ ಹಿಂದೆ ಸರ್ಕಾರ ಏನು, ಬೊಮ್ಮಾಯಿ ಸರ್ಕಾರ ಏನು ತೀರ್ಮಾನ ಮಾಡಿದೆ, ಒಂದು ರೇಟ್ ಕೊಟ್ಟಿದೆ, ಅದನ್ನು ನಮ್ದೇನು ತಕರಾರೇನಿಲ್ಲ. ಈ ರೀತಿ ಕೆಲವು ಏನೋ ಇಂಟರ್ನಲ್ ಇದೆ. ನಾನು ಅದನ್ನೆಲ್ಲ ಹೇಳಿದ್ರೆ ಹೆಂಗೆ ಹೆಂಗೆ ಹೆಚ್ಚು ಕಮ್ಮಿ ಆಗಿದೆ ಅಂತೇಳಿ ನಾನು ಇವತ್ತು ಆಫೀಸರ್ಸ್ ಹತ್ರ ಮಾತಾಡ್ತಾ ಇದ್ದೀನಿ. ಸೋಮವಾರ ಮುಖ್ಯಮಂತ್ರಿಗಳು ಎಲ್ಲರನ್ನೂ ಕರೆದಿದ್ದಾರೆ, ಕೆಲವು ಪ್ರತಿನಿಧಿಗಳೆಲ್ಲ ಬಂದು ಭೇಟಿ ಮಾಡಬೇಕು ಅಂತಿದ್ದಾರೆ. ನನ್ನ ಹತ್ರ ಎಮ್ ಎಲ್ ಎಗಳು ಹೇಳಿದ್ದಾರೆ, ಆಯಿತು ಕೂತ್ಕೊಂಡು ಏನೋ ಒಂದು ವಯಾ ಮೀಡಿಯಾ ಮಾಡೋಣ ಅಂತ ಕೂಡ ಹೇಳಿದ್ದಾರೆ.
ಸರಣಿ ರೈತರು ಬಹಳಷ್ಟು ಬೇಡಿಕೆಗಳನ್ನು ಇಟ್ಕೊಂಡಿದ್ದಾರೆ.
ಬೇಡಿಕೆ ನೂರು ಬೇಡಿಕೆ ಇಡಲಿ, ಕಾರ್ಯ ಕಾನೂನು ಚೌಕಟ್ಟಿನಲ್ಲಿ ಕಾರ್ಯರೂಪವಾಗಿ ಪರಿಸ್ಥಿತಿ ಗಮನದಲ್ಲಿಟ್ಕೊಂಡು ಏನು ಮಾಡೋಕ್ಕೆ ಸಾಧ್ಯ ಮಾಡ್ತೀನಿ. ನಮ್ದು ಐನೂರ ಇಪ್ಪತ್ನಾಲ್ಕು ಅಡಿ ಏನು ನಮ್ಮ ಈ ಚಿಂತನೆ ಇದೆ, ನಮ್ಮ ಆದೇಶ ಇದೆ, ಅದನ್ನು ಕೇಂದ್ರ ಸರ್ಕಾರದವರು ಗೆಜೆಟ್ ನೋಟಿಫಿಕೇಶನ್ ಮಾಡಬೇಕು. ಮಾಡಿದವರೆಗೂ ನಾವೆಲ್ಲ ಥರದ ಸಿದ್ಧತೆಯನ್ನು ಕೂಡ ನಾವು ಮಾಡ್ಕೊಳ್ತೀವಿ.
ಸರ್, ಈಗ ಬಜೆಟ್ ಹೊರಟಿರೋರು.
ಕೋಟಿ ಕೊಡ್ತೀವಿ ಅಂತ ಇದೇ ಇಲ್ಲೇ ಹೇಳಿದ್ರು ಸರ್
ಹೌದು, ನಲವತ್ತು ಸಾವಿರ ಕೋಟಿ ಈಗಾಗಲೇ ಒಂದು ಸಿ ನಮಗೆ ಸೆಂಟ್ರಲ್ ಗೌರ್ಮೆಂಟ್ ಅವರು ಆರು ಸಾವಿರ ಕೋಟಿ ಕೊಡಬೇಕಾಯ್ತು. ಈ ವರ್ಷ ಬರೀ ಹದಿನಾರು ಸಾವಿರ ಕೋಟಿ ಇಟ್ಟಿದೆ. ಇಪ್ಪತ್ತೊಂದು ಸಾವಿರ ಕೋಟಿಯಿಂದ ಹದಿನಾರು ಸಾವಿರ ಕೋಟಿ ಇಳಿದಿದೆ. ನಾವು ಖಂಡಿತ ಅದನ್ನು ನಾವು ಮಾಡ್ತೀವಿ.
ಸರ್, ಕೃಷ್ಣಾ ಜಲಾಂದೋಲನ ಸಂಕಲ್ಪ ಏನಾಯ್ತು ಸರ್? ಸಂಕಲ್ಪ ಮಾಡಿದ್ರಿ ಚುನಾವಣೆ
ಸಂಕಲ್ಪ ಮಾಡಿದರೆ ಕೇವಲ ಇದು.
ನೀವು ಪ್ರೆಸ್ ಅವರಾ?
ಪೂರ್ವದಲ್ಲಿ ಕೃಷ್ಣ.
ಹಾ, ಹೌದು ಸರ್, ಹೌದು.
ಹಾ ಸರ್, ಹಾ, ಹೌದು ಸರ್.
ಹಾಂ, ಹೇಳಿ. ಹಾಂ,
ಕೃಷ್ಣಾ ಜಲಾಂದೋಲನ ಮಾಡಿದ್ರಿ ಸರ್ ಬಿಜಾಪುರದಲ್ಲಿ, ಆಣೆ ಮಾಡಿದ್ರಿ ಕೃಷ್ಣೆಗಾಗಿ ನಲವತ್ತು ಸಾವಿರ ಕೋಟಿ ಪ್ರತಿ ವರ್ಷ ಇಡ್ತೀವಿ ಅಂತ ಹೇಳಿದ್ರಿ ಸರ್. ಎರಡು ವರ್ಷ ಆಯ್ತು, ಸಂಕಲ್ಪ ಈಡೇರುತ್ತಾ ಸರ್?
ಬಜೆಟ್ನಾಗ ಏನಿಲ್ಲ ಸರ್, ಜೀರೋ.
ಚೀಫ್ ಮಿನಿಸ್ಟರ್ ಬರ್ತಾರೆ, ಅದಕ್ಕೆ ಉತ್ತರ ಕೊಡ್ತಾರೆ. ನಮಸ್ಕಾರ.
ಸರ್.
Thank you.